ಇಂದಿರೆ ಮಂದಿರದೊಳು ನಿಂದಿರೆ, ಇಂದಿರೆ ಮಂದಿರದೊಳು ನಿಂದಿರೆ. ಇಂದಿರೆ ಹೊಂದಿದೆ ನಿನ್ನ ಮುದದಿಂದ ಪಾಲಿಸು, ಇಂದಿರೆ ಹೊಂದಿದೆ ನಿನ್ನ ಮುದದಿಂದ ಪಾಲಿಸು. ನಿತ್ಯ ಎನ್ನ ಮುದದಿಂದ ಪಾಲಿಸು ನಿತ್ಯ ಎನ್ನ. ಆಹಾ, ಗಂಧ ತುಳಸಿ ಅರವಿಂದ, ಗಂಧ ತುಳಸಿ ಅರವಿಂದ, ಮಲ್ಲಿಗೆ ಪುಷ್ಪದಿಂದ ಪೂಜಿಸುವೆನು ಕುಂದುಗಳೆಣಿಸದೆ. ಮಲ್ಲಿಗೆ ಪುಷ್ಪದಿಂದ ಪೂಜಿಸುವೆನು ಕುಂದುಗಳೆಣಿಸದೆ. ಇಂದಿರೇ ಮಂದಿರದೊಳು ನಿಂದಿರೇ. ಘಲು ಘಲು ಗೆಜ್ಜೆಯ ನಾದದಿಂದ ಫಳಫಳಿಸುವ ದಿವ್ಯ ಪಾದದೊಳು, ಘಲು ಘಲು ಗೆಜ್ಜೆಯ ನಾದದಿಂದ ಫಳಫಳಿಸುವ ದಿವ್ಯ ಪಾದದೊಳು, ಪಿಲ್ಲೆ ಕಲುಂಗುರನಾದ ಅಂಗ್ರಿ ಚಲಿಸುವ ದಿವ್ಯ ಸುಸ್ವಾದ. ಪಿಲ್ಲೆ ಕಲುಂಗುರನಾದ ಅಂಗ್ರಿ ಚಲಿಸುವ ದಿವ್ಯ ಸುಸ್ವಾದ. ಕಾಲಂದಿಗೆ ಗೆಜ್ಜೆ ಝಳಪಿಸುತ್ತ, ಕಾಲಂದಿಗೆ ಗೆಜ್ಜೆ ಝಳಪಿಸುತ್ತ, ನಮ್ಮಾಲಯದೊಳು ನಿಲ್ಲೇ ಪಾಲವಾರಿದಿ ಕನ್ನೆ, ನಮ್ಮಾಲಯದೊಳು ನಿಲ್ಲೇ ಪಾಲವಾರಿಧಿ ಕನ್ನೆ, ಪಾಲವಾರಿಧಿ ಕನ್ನೆ. ಇಂದಿರೇ ಮಂದಿರದೊಳು ನಿಂದಿರೇ. ಹರಡಿ ಕಂಕಣವಂಕಿಡೋರ್ಯ ಕೊರಳೊಳಗೆ, ಹರಡಿ ಕಂಕಣವಂಕಿಡೋರ್ಯ ಕೊರಳೊಳಗೆ, ನಾನಾ ವಿಧ ಧಾರ ಬಾಯಲಿರುವ ಕರ್ಪೂರ ವೀಳ್ಯ ಸಾರೇ, ಸುರಭಿ ನಾಸಿಕ ಚಂಪಕ ಪುಷ್ಪಧಾರ. ನಾನಾ ವಿಧ ಧಾರ ಬಾಯಲಿರುವ ಕರ್ಪೂರ ವೀಳ್ಯ ಸಾರೇ, ಸುರಭಿ ನಾಸಿಕ ಚಂಪಕ ಪುಷ್ಪಧಾರ. ಎರಳೆ ಗಂಗಳೆ ಸಿರಿ ಅರಳೇಲೆ, ಎರಳೆ ಗಂಗಳೆ ಸಿರಿ ಅರಳೇಲೆ, ಕುಂಕುಮ ಹೆರಳ ಗೊಂಡೆಗಳಿಂದ, ಕುಂಕುಮ ಹೆರಳ ಗೊಂಡೆಗಳಿಂದ ಹರಿಯ ಮೋದಿಸುವೆ, ಹರಿಯ ಮೋದಿಸುವೆ. ಇಂದಿರೇ ಮಂದಿರದೊಳು ನಿಂದಿರೇ.
ಜಯ ಜಯ ವಿಜಯ ಸಂಪೂರ್ಣೆ ಭಕ್ತ ಭಯ ನಿವಾರಣೆ ಎಣೆಗಾಣೆ. ಜಯ ಜಯ ವಿಜಯ ಸಂಪೂರ್ಣೆ ಭಕ್ತ ಭಯ ನಿವಾರಣೆ ಎಣೆಗಾಣೆ. ಎನ್ನ ಕಾಯುವರನ್ಯರ ಕಾಣೆ, ಎನ್ನ ಕಾಯುವರನ್ಯರ ಕಾಣೆ. ಶೇಷಶಯನನ್ನ ತೋರೆ ಸುಶ್ರೇಣೆ, ಶೇಷಶಯನನ್ನ ತೋರೆ ಸುಶ್ರೇಣೆ. ಆಹಾ, ಕೈಯ ಪಿಡಿದು ಭವಭಯವ ಪರಿಹರಿಸೇ, ಸಿರಿಹಯವದನನ ದಯವ ಪಾಲಿಸೆ ಲಕ್ಷ್ಮೀ. ಶೇಷಶಯನನ ತೋರೆ ಸುಶ್ರೇಣೆ. ಆಹಾ, ಕೈಯ ಪಿಡಿದು ಭವಭಯವ ಪರಿಹರಿಸೆ, ಸಿರಿಹಯವದನನ ದಯವ ಪಾಲಿಸೆ ಲಕ್ಷ್ಮೀ. ಸಿರಿಹಯವದನನ ದಯವ ಪಾಲಿಸೆ ಲಕ್ಷ್ಮೀ, ದಯವ ಪಾಲಿಸೆ ಲಕ್ಷ್ಮೀ. ಇಂದಿರೆ ಮಂದಿರದೊಳು ನಿಂದಿರೆ, ಇಂದಿರೆ ಮಂದಿರದೊಳು ನಿಂದಿರೆ.